ದನ ಸಾಕಿದ್ದ ದಿನನಿತ್ಯ ಅಡಿವ್ಯಾಗ ಬಿಟ್ಟುಕೊಂಡು ಹೋಗುತ್ತಿದ್ದ ಒಂದ್ ದಿವಸ ದನ ಬಿಡ್ಲಕ್ಕ ಲೇಟ್ ಆತ್ರಿ ಮನೆಯಾಗ ನನ್ನ ಹೆಣ್ತಿ ಬಹಳ ಬೆರಿಕಿದಳು ಏನತು ಏಳು ನೆತ್ತ ಹೊತ್ತ ನೆತ್ತಿ ಮೇಲೆ ಬಂದದು ಇನ್ನತನ ದನಗಳು ಬಿಡುವಲ್ಲಿ ಹೇಗಿದೀ ಯಾವಾಗ ಬಿಡ್ತಿ ನೆರಿ ಹೊರೆಯವ್ರೆಲ್ಲಾ ದನಗಳು ಬಿಟ್ಟರಾ ಅಂದಳಕಿ ಹೌದೌದ್ರಿ ಅವಾಗ ಇವಂದ ಲಕ್ಷ್ಮಣ ಆಯ್ತು ಬಿಡತನ ಅದೇನು ದನಗಳು ಬಿಡುದರ ಬರ ಎದ್ದ ಝಳಕ ಮಾಡಿದ ದೋತ್ರ ಒಂದು ಉಟ್ಕೊಂಡ ಮೇಲೆ ಮುಂಡ ಒಂದ್ ಹಾಕೊಂಡು ಗಂಡಗಚ್ಚಿ ಹಾಕೊಂಡು ದನಗಳು ಬಿಟ್ಟುಕೊಂಡು ಅಡಿಯಾಗ ಹೋದ ದನಗಳು ದನಗಳು ಬಿಟ್ಟುಕೊಂಡು ಅಡವಾಗ ಹಾ ಆ ದನಗಳೊಳಗ ಆಕಳ ತುಂಬಿ ಐಲಾಕಾಗಿತ್ತು ತಮ್ಮ ತುಂಬಿ ಐಲಾಕಾಗಿ ತುಂಬಿ ಐಲಾಕಾಗಿತ್ತು ಹಾಂಗ ಬಾರ ಒಂದಾಗಿತ್ತು ಆಕಳು ಏತ್ರಿ ಅಡವ್ಯಾಗ ಆಕಳು ಎಯ್ದ ಐತಿ ಹೋರಿಕರ ಏತ್ರಿ ಅದ ಹೋರಿನ ಹೋರಿನ ಐತು ಲಕ್ಷ್ಮಣ ಮನಗಂಡ ಹೌಸಾದ ಲಕ್ಷ್ಮಣ ಅಂದ ಐವತ್ತು ಸಾವಿರಕ್ಕೆ ಮಾಲಕಾಜ್ಞೆ ಐವತ್ತು ಸಾವಿರದ ಹೋರಿ ಹುಟ್ಟಿತ ನನ್ನ ಮನೆಯಾಗ ಐವತ್ತು ಸಾವಿರಕ್ಕೆ ಮಾಲಕಾಜ್ಞೆ ತೇ ತಿಳ್ಕೊಂಡ ಏನ್ ಮಾಡ್ದ ಹೋರಿ ದನಿಯಾಗ ಇದ್ದ ತಮ್ಮ ಹೊತ್ತು ಮುಣಗಿತ್ತು ನಾಲ್ಕ ಗಂಟೆ ಅದು ಆತು ದನಗಳು ಬಿಟ್ಟುಕೊಂಡು ಬರ್ಬೇಕಲ್ಲ ನಟ ನಡು ಊರಾಗ ಮನಿ ಇತ್ತು ದನಗಳು ಹೊಡ್ಕೊಂಡು ಬರ್ಬೇಕಂತ ಹೇಳಿ ದನಗಳು ಹೊಡ್ಕೊಂಡು ಬರ್ತಿದ್ದ ಏನಾತು ಆ ದನಗಳು ಹೊಡ್ಕೊಂಡು ಬರ್ಬೇಕಾದ್ರ ಹೋರಿಕರ ನಡಿಲಾಕ ಬರುವಾತಾತು ಏನ್ ಮಾಡ್ಲಾಕ್ ಐತ್ತ ಒಗೆದು ಮತ್ತೆ ಬೀಳುದು ಹೆಜ್ಜೆ ಒಗೆದು ಬೀಳುದು ಮಾಡ್ಲಕೈತು ಹೌದೌದ್ರಿ ಇದು ಹಿಂಗ ತೆಪ್ಪ ಹೆಜ್ಜೆ ಒಗದೊಗದು ಬೀಳಾಕತೈತಿ ಇದರ ಸಂಗಟ ಅದರ ನಾಯನ ಹೋಗಿ ಮುಟ್ಟತನ ಲೋಕರ ಮನಿಗೆ ಅಂದಿವಾ ಆಹ ಏನಾತವ ಇದನ್ನ ನಡೆಸಗೊತ್ತು ಹೋಗಬಾರದು ಅಂತ ಹೇಳಿ ಒಂದು ವಿಚಾರ ಮಾಡಿದ ಏನು ವಿಚಾರ ಮಾಡ್ತಾನೋ ಈ ಹೋರಿಕರ ಒಟ್ಟು ಬಗಲಾಗಿ ಹಿಡ್ಕೊಂಡು ನಾನಾ ಎತ್ಕೊಂಡು ಹೋಗಬೇಕಂದ ಆಹಾ ಯಾ ತಗೊಂಡ ಒಯ್ಬೇಕಂದ ಹೋರಿಕರ ತಗೊಂಡ ತನ್ನ ಬಗಲಾಗಿ ಹಿಡ್ಕೊಂಡ ಬಗಲಾಗಿ ಹಿಡಿದ ಏನಾತ ಅವಾಗ ಚಾವಾಟ್ರಿ ನಾಬಾಲಿಕ ಹೋರಿ ಸುಮ್ಮ ಕುಂಡ್ರಲಿಲ್ಲ ಬಗಲಾಗ ಏನು ಮಾಡ್ಲಕ್ ಐತ ಹೋರಿಕರ ವಾದ್ಯಾಡ್ಲಕ್ ಚಾಲು ಮಾಡ್ತು ತಮ್ಮ ಮನಗಂಡ ವಾದ್ಯಾಡ್ಲಕ್ ಐತು ವಾದ್ಯಾಡ್ಲಕ್ ಐತು ವಾದ್ಯಾಡ್ಲ ಆಯ್ತು ವಾದ್ಯಾಡಿ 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 ಹೋರಿಕರ ವಾದ್ಯಾಡು ಬಡತಕ ಏನಾತು ಈ ಕಣದಾಳ ಲಕ್ಷ್ಮಣನ ದೋತ್ರ ಕಾಲದ ಅಡಿಯಾಗ ಬಿದ್ದಿತ್ರಿ ಇವ್ ಖಬರ ಇದ್ದಿದ್ದಿಲ್ಲ ಹಾ ಇವ್ ಖಬರ ಇಲ್ಲ ನ್ಯೂಸ್ ಖಬರ ಇದ್ದಿದಿಲ್ಲ ಹಾಂ ಹಾಂ ಧೋತ್ರ ಕಳದ್ರೆ ಕಳಿವತ್ತೆ ಖರೆ ಏನು ಮಾಡಿದ ದನಗಳು ಬಿಡು ಅಂಸರ್ನ್ಯಾಗ ಮುಂಜಾನೆ ಮನ್ಯಾಗ ಒಂದು ದಗದಾಗಿತ್ತು ರೀ ಬಚ್ಚಲಾಗ ಏನಾಗಿತ್ತು ದನಗಳು ಬಿಡು ಅಂಸರ್ನ್ಯಾಗ ದೋತ್ರ ಒಂದು ಉಟ್ಟಿದ ಒಳಗೆ ಚೊಣ್ಣಿ ಹತ್ತದ ಇವು ಮಾರ್ತಿದ್ರಿ ಹ್ಞೂ ಒಳಗೆ ಚಾಟಿನ ಹಾಕಿಲ್ಲವ ಹಾಂ ಆತು ದನಗಳು ಬಿಟ್ಕೊಂಡು ಬಂದ ಏನಾತ ಏನಾಯ್ತು ಅವಾಗ ಹೋರಿ ಕರ ಬಗ್ಲಾಗ ತಗೊಂಡು ಬಂದ ಮತ್ತ ನಮ್ಮಲ್ಲಿ ಈಗ ಹೆಂಗೆ ದೈವದವ್ರು ಕುತಾರೆ ಹಿಂಗೆ ದೈವದವ್ರು ಕುತಿದ್ರೆ ಕಟ್ಟಿ ಕುತ್ಕೊಂಡು ಹೊತ್ ಮುಣಿಗೆ ಸಂಜೇಳೆ ಅವ್ರು ಅಂದರು ಇದು ಕಣದಳ ಲಕ್ಷ್ಮಣ ನಿನ್ನೆ ನಮ್ಮ ಊರಾಗ ಹಾಡಿಕೆ ಚಂದ ಮಾಡಿ ಹೋಗ್ಯಾತಿ ಎಂತ ಚಂದ ಇಂದ್ರೆ ನೋಡ್ತಿಯ ಪಗಲಾಗ ರೀ ಒಂದು ಹೋರಿ ಐತಿ ಮ್ಯಾಲೆ ಒಂದು ಮುಂಡ ಐತಿ ತೆಳಗ ರೀ ಸಂಬ ಹರ ಆಗೈತಿ ಅವ್ರ ಏ ಲಕ್ಷ್ಮಣ ಏನತಾರು ಇದು ಹಿಂಗ್ಯಾಕು ಅವಾಗ ಏನು ಹೇಳ್ತಾನ ನೀವು ಲಕ್ಷ್ಮಣ ಇದು ನನ್ನ ಹೋರಿರಿ ರೀ

ಬಾಗಲಾನ್ ಹೋರಿ ಆಟ ನೋಡ್ಯನ್ರ ಈ ಕಡೆ ಹೋರಿ ನೋಡಿಲ್ಲ ಈ ತಾಳಿಗೆ ಹೋರಿ ಕಡೆ ಲಕ್ಷ ಇಲ್ಲ ಇದನ್ನು ಇಕಡೆ ಬಿಟ್ಟನ್ರಿ ಇಕಡೆಗೆ ಹಾಳಿಗೆ ಓಹೋ ಇದನ್ನು ಒಂದೆ ಹೆಡನ್ರಿ ಬಗಲಂದು ಏನಂತ ಅವಾಗ ಆತ ತಮ್ಮ ತಿರಿಗಾಡಕುತ್ತಾ ಮನೆಗೆ ಹೋಗਦਾ ಮನೆಯಾಗೊಂದು ಹೆಣತಿ ಪದ್ಧತಿ ಇತ್ತು ಆಹಾ ಏನಿದ ಪದ್ಧತಿ ಮನೆಗೆ ಅಡಿಯಾಗಿಂದ ಗಂಡ ಬಂದಂದ್ರೆ ಒಂದ ಚರಿಗೆ ನೀರು ತುಂಬಿ ಕುಡೋ ಪದ್ಧತಿ ಇತ್ತು ಆ ಹೆಣತಿ ಪದ್ಧತಿ ಆಕಿ ಹೆಣತ್ಯಾತು ಗಂಡ ಬಂದನತ್ತು ಒಂದ ಚರಿಗೆ ನೀರು ತುಂಬ್ಕೊಂಡ ಬಂದಳ ಬಾಕಲತ್ಯಕ ಹಾ ಏನಂತ ಅವಾಗ ಆಕಿ ಅದನ್ನ ತೆಳಗಿ ನಡ್ಕೊಂಡು ಮ್ಯಾಗಿನ ತಕ ನೋಡಿಲ್ತ ತಮ್ಮ ಮೊದಲ ಹಾಹಾ ಏನಂತ ಆಕಿ ಅಂದಳು ಏನಂತ ಆಯ್ಯ ರೀ ಹಿಂಗೆ ಹಿಂಗ್ಯಾಕ್ರಿ

ಹಂಗ ಇದು ಯಾಕಂದ್ರ ಇದೆಲ್ಲ ಯೂಟ್ಯೂಬ್ ಚಾನಲ್ ಹೇಳಿ ಹೇಳಿ ಯಾಕಂದ್ರ ಸುಮ್ ಅದೊಂದು ದೈವದ ಅಪೇಕ್ಷೆ ಅನ್ನೋದು ಇದ್ಯಾನ ಒಂದು ಪುರಾಣ ಶಾಸ್ತ್ರೋಕ್ತ ಶಾಸ್ತ್ರೋಕ್ತಲ್ಲ ಸ್ವಂತ ಕಲ್ಪನೆ ಮಾಡಿ ತಗದಿದ್ರಿ ಅದು ತಮ್ಮ ನನಗ ಎಲ್ಲಿ ಕಲ್ಪನೆ ಬರ್ತಿತ್ತು ನನ್ನ ಮನಿ ಹೊರಗ್ ಕೂತಿದ್ತಮ್ಮ ಒಂದ್ ಹುಡುಗ ಹಾಡುಗಳ್ ಬಿಟ್ಟುಕೊಂಡು ಹೊಂಟಿತ್ತು ಮೈಮ್ಯಾಗ ಒಂದ್ ಬಟ್ಟ ಅರಿಬಿದಿಲ್ಲ ಅದಕ್ಕೆ ಇವನು ತಂದು ಜೋಡಿಸಿದ್ರೆ ಹೆಂಗ ಆತತಿ ಅದಕ್ಕೆ ಕಟ್ಟಿ ಮಾತಾಡ್ಕೊಡೋದಕ್ಕೆ ಹೆಂಗ ಆಯ್ ಹುಟ್ಟದ ನೋಡ್ರಾ ಏ ಯಾಕೋ ಬಂದಿದ್ದು ಇಲ್ಲಿ ನಿನಗ್ಯಾರ ಕಳಿಸರು ಟ್ಯಾಲಿ ಏ ಯಾಕೋ ಬಂದಿದ್ದು ಇಲ್ಲಿ फोटो ताव चारेना फोटो ताव चाले बीजे नहबाइल रोल खाले यारह वाले जरा गुरो लिखाया वासुदेवा हे दो माचक केवाले वासुदेवा हे दो माचक केवाले बोल ज्ञान कह അതക്കാനി ജ്ഞാനി കൂട്രദ മാറ ബീളത്തോ ഗൂട്രാ എടലത്തിനീത്തോ കരി ജ്ഞാന മാത്ര ബീളക്ക സാധ്യല്ല ಅದಕ್ಕೆ ಲಕ್ಷ್ಮಣ ಅವ್ರ ಹೇಳತ್ತೇರಿ ಬಾ ಗಣರಾಜ ಸದಾ ನಿನ್ನ ಪೂಜೆ ಗಣಪತಿ ಸ್ತೋತ್ರ ಮಾಡಿದೆ ಲಕ್ಷ್ಮಣ ಈ ಗಣಪತಿಯನ್ನ ನಡಬಾರಕ ಬಂದಾಗ ಏನ ತಳದಾಗ ಗಣಪತಿ ಇದ್ದು ನಿಮ್ಮ ಅಪ್ಪ ತಯಾರು ಮಾಡಿಟ್ಟನು ನಮ್ಮ ಅವ್ವ ತಯಾರ ಮಾಡಿತ್ತಾಳು ಇವನು ಇವನು ಯಾರು ತಯಾರ ಮಾಡ್ಯಾರು ನೀನು ತಯಾರ ಮಾಡಿಟ್ಟಿನ ತಳದಾಗ ನಿಮ್ಮ ಅಪ್ಪ ಹೋಗಿದ್ದ ತಿರುಗಾಡ್ಕೊತ ತ್ರಿಲೋಕ ಸಂಚಾರ ಮಾಡುತ್ತ ಹೋಗಿದ್ದ ನನ್ನ ತಾಯಿ ನಮ್ಮಣ್ಣ ತಗದ ಏನ್ ಮಾಡಿ ತಳದಾಗ ಶರೀರ ಒಳಗೆ ತಗದ ತಯಾರ ಮಾಡಿದ ಒಂದ್ ಮಂಗಳ ಮೂರ್ತಿ ತಳದಾಗ ಗಣಪತಿ ಅಲ್ಲ ಮೊದಲು ಒಂದು ಮಂಗಳ ಮೂರ್ತಿ ತಳದಾಗ ಒಂದು ಮಂಗಳ ಮೂರ್ತಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನಕೊಂಡಿರುವಂತ ಆಮೇರ್ ರುಂಡ ತಂದ ಹಚ್ಚಿದ ಬಳಕ ಅವಾಗ ಗಣ ಗಣಪತಿ ಗಣಪತಿ ನೀನು ಈ ಕಡೆ ಕಡೆಯಾಗಿ ತಳದಾಗ ನೀ ಗಣಪತಿ ಅಲ್ಲ ಗಣಪತಿ ಸುದ್ದಿ ಹೇಳಾಕತಿ ಗಣಪತಿ ಸ್ತೋತ್ರ ಮಾಡಿದೆ ನಂದಿ ತಮ್ಮ ವರಸು ಕೋಮಿ ಗಣಪತಿನ ತರ್ತಾರ ಮನಿಯೊಳಗಿನ ತರ್ತಾರಲಿಯಾ ವರಸು ಕೋಮಿ ಗಣಪತಿನ ತರಬೇಕಾದ್ರೆ ಏನೊಂದು ಅಂಗಿದರಿ ಇಲ್ಲ ದೋತ್ರ ಪಡಾಳಿ ಆಗತರಂಗಿಲ್ಲ ಪ್ಯಾಂಟ್ ಪೀಸದಾಗ ತರ ಹಂಗಿಲ್ಲ ಯಾರಾಗ ತರ್ತಾರ ಈ ಗಣಪತಿನ ಈ ಕಣದಾಳ ಗಣಪತಿ ಬರಬೇಕಾದ್ರೆ ನಾನು ಒಂದು ಜಂಪರ್ ಪೀಸ್ರೆ ಬೇಕು ಬಿಟ್ರ ಕುಬಿಸ್ಕೊಂಡೇ ಬೇಕ ಓ ಯಾಕ ನಿಮ್ಮ ದೋತ್ರ ಅಂಗಿ ಚಡ್ಡಿ ಅದಾವಲ್ಲ ತರಬೇಕಲ್ಲ ಅದ್ರಾಗ ಬೆಂಕಿ ಹತ್ತೇವ್ರಿ ನಾ ಅನಂಗಿಲ್ಲ ಮತ್ತು ಹಿಂಗೆ ಸಾ ಹೇಳತ್ಯಾರ ಹಂಗೆ ಹಿರಿಯರು ತಮ್ಮ ನಿನ್ನ ಗಣಪತಿ ಬರ್ಬೇಕಾದ್ರೆ ಹೆಣ್ಣಿನ ಚಾಜ್ ಇಲ್ಲದ ಮುಂದಕ್ಕೆ ಬರಂಗಿಲ್ಲವಾ ಏನು ಇಲ್ಲ ಮತ್ತು ನಮ್ಮ ದುರ್ಗವಾಗ್ಲಿ ದ್ಯಾಮವವಾಗಲಿ ಲಕ್ಕವವಾಗಲಿ ಲಗಮ್ಮವಾಗಲಿ ಏನು ಮಾಡಿ ಇವೆಲ್ಲ ಹೆಣ್ಣು ಹೆಣ್ಣದೇವ್ರುಗಳು ಇದರ ಬದ್ರ ಭೇಟಿ ಅಗದಿ ನಕ್ಕೋತ್ ಕೆಲಕೋತ್ ಇದರ ಬದ್ರ ಚಂದಂಗ ಭೇಟಿ ಭೇಟಿ ಆಗ್ತಾವ್ರಿ ನಿಮ್ಮ ಒಳಗ್ ಒಂದೆರಡು ಗಂಡ ದೇವ್ರದ್ ಇವ್ ಇದರ ಭದ್ರ ಮಾರಿ ಆಗಿಲ್ಲ ಗಂಡ ಗಣಪತಿ ಗಣಪತಿನೂ ಒಂದ್ ಗಂಡ ದೇವ್ರ ಗಂಡ ದೇವ್ರ ಶಿವಕುಮಾರ್ನು ಒಂದ್ ಗಂಡ ದೇವ್ರ ಇವ್ ಬಂದವನು ಗಂಡ ಮ ಗಣಪತಿನು ಒಂದ ಗಂಡ ದೇವ್ರ ಜೋಕುಮಾರ್ನು ಒಂದ ಗಂಡ ದೇವ್ರ ಗಣಪತಿನ ನೀರ್ನಾಗ ಹೋಗಿಲ್ಲ ಕೊಯ್ಯುವಂತ ಟೈಮ್ ಒಳಗ ಜೋಕುಮಾರ್ ಬರ್ತಿರತ ಅಗಸಿ ಒಳಗ ಬುಟ್ಟಿಯಾಗಿ ಕುತ್ಕೊಂಡ್ರಿ ಗಣಪತಿನ ಹೊತ್ಕೊಂಡಂತ ಹಿರಿಯಾರ ಒಂದ್ ಮಾತ್ ಹೇಳ್ತಾರ ಏನ್ ಹೇಳ್ತಾರ ಹಿರಿಯಾರ ಏ ಅಗಸಿಯಾಗ ಜೋಕುಮಾರ್ ಬರ್ಲಾತಿ ಗಣಪತಿ ಮೇಲೆ ಎಲ್ರಿ ಆ ಮಗನ ನೆದ್ರ ಬಿದ್ದಿತ್ತು ಮೊದಲು ಗಣಪತಿ ಮೂತಿ ಮುತ್ಸ್ರಿ ಮೋತಿ ಮುತ್ಸ್ರಿ ಅಂತ ಯಾಕ ಇವ್ನು ಒಂದ ಗಂಡ ದೇವ್ರ ಅವನು ಒಂದ ಗಂಡ ದೇವ್ರ ಇದ್ರ ಬದ್ರ ಮಾರಿ ಹಾಕ ಇಲ್ಲಿ ಕಲಿಯುಗದಾಗ ಹೊಲ ಇವ್ ಕಸಗೊಂಡಾನೋಲ ಅವ್ ಇವ್ರು ಸೀಮಿ ಸಂಬಂಧ ಬಡದ್ಯಾಡ್ಯಾರು ಅದಕ್ಕ ಅದಕ್ಕೆ ನಾ ಹೆಂಗೈತಿ ಗೊತ್ತೇನ ಶಕ್ತಿ ಕೇಳಬೇಕು ಸಂಭ ಹೇಳಬೇಕು ಶಿವಶಕ್ತಿ ವಾದದ್ರಿ ಈಗ ಹೆಂಗ ದೈವದವ್ರು ಶಾಂತ ರೀತಿಯಾಗಿ ಕೂತ ಹಾಡ ಕೇಳತ್ತಿರಲ್ಲ ಹೆಂಗ ಒಟ್ಟು ಗಪ್ ಕೂತ್ ದನಗಿ ಮಾಡಲ್ದ ಗಪ್ ಕೂತ್ ಹಾಡ ಕೇಳೋದಗದ ನಿಮ್ಮದ ಈ ಗಂಡ ಹಾಡವ್ರನ್ನ ಮೂರು ಮಂದಿನ ಮೇಟಿಗೆ ಹಚ್ಚು ದಗದ ನಂದ್ ಹೌದ್ರಿ ನೀವು ದನಿಗೆ ಮಾಡಬೇಡ್ರ ಮತ್ತ ಅವ್ರ ಬರುತ್ನಾಗ ನೀನೆ ಹಾದಿ ನೋಡ್ಯಾರಿ ಮೈಂದ್ರಿಗೆ ಮೇಗಿಂದ ಹಾಸಿ ಗೊತ್ತಿಂದ ಹೋದಾರತ್ತನ ಹೌದ್ರಿ ಬಹಳ ದೂರಿಂದ ಮಂದಿ ಬಂದದ ತಮ್ಮ ಇವ್ರ ಗಣಪತಿ ವಾಹನ ತಮ್ಮ ನಮ್ಮ ಹೆಣ್ಣ ದೇವ್ರೆಲ್ಲ ಹುಲಿ ಮೇಲೆ ಕೂತು ಬರ್ತಾವ ಏ ನಮ್ಮ ಹೆಣ್ಣ ದೇವ್ರೆಲ್ಲ ದುರ್ಗವ ಮರಗವ ದುರ್ಗವಾಗ್ಲಿ ಮರಗವಾಗ್ಲಿ ಕಂಠಿಯನ್ನ ಕರೆಯವಾಗ್ಲಿ ಇವ್ರೆಲ್ಲ ಹುಲಿ ಮೇಲೆ ಕೂತು ಬರ್ತಾರ ಇವ್ರೆಲ್ಲ ಹುಲಿ ಇವ್ರ ಅಪ್ಪ ಬರ್ತಾನ ಇಲಿ ಮ್ಯಾಲ ಬರ್ತಾನು ಯಾಕ ಯಾಕ ನಮ್ಮವ್ಗಳ ಅವುಗಳ ಹುಲಿ ಮ್ಯಾಲ ನಿಮ್ಮ ಅಪ್ಪ ದೊಡ್ಡ ಮತ್ತಿ ಇವ್ಯಾಕ ಇಲಿ ಮ್ಯಾಲ ಹ್ಮ್ ಈತ ಇಲಿ ಮ್ಯಾಗ ಯಾಕ ಸ್ತೋತ್ರ ಮಾಡಿರಿ ಯಾವಂದ ಕೇಳಿ ನಾವ್ ಅಟ್ಟ ಹೇಳ ಊರು ಸಬರಿ ಮಾಡಬೇಡ ಲಕ್ಷ್ಮಣ ನಾವ್ ಎತ್ತ ಕೇಳ್ತೀರಿ ಅತ್ತ ಹೇಳ ನಮ್ಮ ಹೆಣ್ಣ ದೇವ್ರ ಬಂದಾವು ಹುಲಿ ಮ್ಯಾಲ ಹುಲಿ ಮ್ಯಾಲ ನಿಮ್ಮ ಅಪ್ಪನ ಸ್ತೋತ್ರ ಮಾಡಿದ್ರಿ ಗಣಪತಿ ಇವ್ಯಾಕ ಬರ್ತಾನೆ ಇಲಿ ಮ್ಯಾಲ ಯಾಕೋ ಹಾಲಿಗೆ ಇಲ್ಲಿಗೆ ಅಡಿಗೆ ಬಿಟ್ಟು ಒಂದೊಂದು ಆಣಿ ಮೇಲ್ರಿ ಬರ್ಬೇಕಾಗಿತ್ಲ ನಿಮ್ಮ ಅಪ್ಪ ಹೌದೌದ್ರಿ ಬರೀ ಒಂದ್ ಬುದನ್ನ ಹೋಗುದು ಸಣ್ಣ ಇಲಿ ಏನು ಕೊಳೆಬ್ ನಡೀರಿ ಸಣ್ಣ ಕೂಡ್ರಿ ಒಂದು ಕ್ಯಾಲಿ ಅಂತ ಸಣ್ಣ ಹೋಗಿ